ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ Rao-D Vlogsಗೆ. ಇವತ್ತು ನಾನು ಅನ್ಬಾಕ್ಸ್ ಮಾಡೋಕ್ಕಿದ್ದೀನಿ ಒಂದು ಪರ್ಫ್ಯೂಮ್ ಮತ್ತು ಒಂದು shoe lace, formal shoe lace. ಯಾಕಂದರೆ ನನ್ನ ಹತ್ರ ಒಂದು Redtape formal shoe ಇತ್ತು, ಅದ್ರ ಲೇಸ್ ಬ್ರೇಕ್ ಆಗಿದೆ, ಅದಕ್ಕೆ ನಾನು ಆರ್ಡರ್ ಮಾಡಿದ್ದೀನಿ, ಬಂದಿದೆ. ಅನ್ಬಾಕ್ಸ್ ಮಾಡಿ ನೋಡೋಣ ಶೂಸ್ಗೆ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ.
ನಾನು ಬೆಲವಿಟಾ ಪರ್ಫ್ಯೂಮ್ ಮತ್ತು ಶೂ ಲೇಸ್ ಆರ್ಡ್ರ್ ಮಾಡಿದ್ದೆ. ನನ್ನ ಶೂ ಬಂದುಬಿಟ್ಟು 2019ರಲ್ಲಿ ನಾನು ಪರ್ಚೇಸ್ ಮಾಡಿರೋದು. ಆದರೆ ನಾನು ಹೆಚ್ಚು ವೇರ್ ಮಾಡಲಿಲ್ಲ. ಆಗ ನಾನು 3400 500 ಎಷ್ಟೋ ಕೊಟ್ಟಿದ್ದೆ, ಪೇ ಮಾಡಿದ್ದೆ Redtape shoe. ಅಷ್ಟು ಪೇ ಮಾಡಿ ಕೂಡ ಜಸ್ಟ್ ಒಂದು ಲೇಸ್ ಕಲ್ಲರ್ ಹೋಗಿರೋದಕ್ಕೆ ಯಾಕೆ ಶೂನ ಸುಮ್ಮನೆ ಎಸಿಬೇಕು ಅಂತ ನಾನು ಲೇಸ್ ಸಿಗುತ್ತಾ ಅಂತ ನೋಡಿದೆ. ಆನ್ಲೈನಲ್ಲಿ ಈ ಪ್ರಾಡಕ್ಟ್ ಸಿಕ್ತು, ಫಾರ್ಮಲ್ ಶೂ ಲೇಸು. ಅದು ನಾರ್ಮಲ್ ಸ್ನೀಕರ್ ಲೇಸ್ ಥರ ಅಲ್ಲ, ಅದು ಬೇರೆಯೇ ಇದೆ. ಅದ್ರ ಜೊತೆ ಒಂದು ಬೆಲವಿಟಾ ಪರ್ಫ್ಯೂಮ್ ಕೂಡ ವಿಶ್ ಲಿಸ್ಟಲ್ಲಿತ್ತು, ಆ್ಯಡ್ ಮಾಡಿದೆ. ಇದನ್ನು ಸೈಡಿಗೆ ಇಟ್ಟೀಗ ಇದನ್ನು ಅನ್ಬಾಕ್ಸ್ ಮಾಡೋಣ. ಇದು ನಾನು ಫಸ್ಟು ಫಾರ್ಮಲ್ ಶೂ ಲೇಸನ್ನು ನೋಡಿದ್ದೆ, ಸಿಕ್ಕಲ್ಲ ಅಂತ ಅಂದ್ಕೊಂಡಿದ್ದೆ ಅದು ಶೂ ಲೇಸ್ ನೋಡಿ. ಆದರೆ ಪರವಾಗಿಲ್ಲ, ಆನ್ಲೈನಲ್ಲಿದೆ. ಇದು ನೀವು ನೋಡ್ಬೋದು, 3 ಕಲರ್ ಇದೆ, ಬ್ಲ್ಯಾಕ್, ಟ್ಯಾನ್, ಬ್ರೌನ್, ಮೂರು ಕಲರ್ ಇದೆ. ನನ್ನ ಪ್ರಕಾರ ಬ್ರೌನ್ ಸರಿ ಆಗ್ಬೋದೇನೋ, ನೋಡೋಣ. ಯಾವುದಕ್ಕೂ ಶೂ ಪಕ್ಕದಲ್ಲಿಟ್ಟೆ ನೋಡೋಣ ಯಾವ ಥರ ಇದೆ ಅಂತ. ಆದರೆ ನಂಗೆ ಬೇಜಾರಾಗಿರೋದೇನೆಂದರೆ, ಮಧ್ಯೆ ಇರೋ ಪೇಪರಲ್ಲಿ ಓಪನ್ ಮಾಡಿ ನೋಡಿದ್ರೆ ಅವ್ರು ಕೊಟ್ಟಿರೋ ಲೇಸ್ ಡ್ಯಾಮೇಜ್ ಆಗಿದೆ. ಇದು ನನ್ನ ಶೂ, Redtape shoe. ಇದು ಓಲ್ಡ್ ಲೇಸ್, ಅದ್ರದ್ದು ಕಲ್ಲರ್ ಹೋಗಿದೆ, ನೀವು ನೋಡ್ಬೋದು, ಕಲರ್ ಫುಲ್ ಹೋಗಿದೆ. ಇದು ನ್ಯೂ ಶೂ ಲೇಸು. ಇದರಲ್ಲಿ ನೋಡೋಣ ಯಾವುದು ಮ್ಯಾಚ್ ಆಗುತ್ತೆ ಅಂತ. ಟ್ಯಾನ್ ಆಗಲ್ಲ ನನ್ನ ಪ್ರಕಾರ, ಅದಕ್ಕೆ ಇದು ಬ್ರೌನ್ ಆಗುತ್ತೆ. ಅದಕ್ಕೆ ಅದನ್ನು ತೆಗೆದು ಇದು ಮಾಡಿದ್ದೀನಿ. ಓಪನ್ ಮಾಡಬೇಕಾದ್ರೆ ನೀವು ನೋಡ್ಬೋದು ಮಧ್ಯದಲ್ಲಿ ಡ್ಯಾಮೇಜ್ ಆಗಿದೆ. ಇದು ನಂಗೆ ತುಂಬಾ ಬೇಜಾರಾಯಿತು, ಯಾಕಂದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಎಲ್ಲದು ಇದೇ ಹಣೆ ಬರ. ನೀವು ನೋಡ್ಬೋದು ಡ್ಯಾಮೇಜ್ ಆಗಿದೆ, ಅದು ಜಾಯಿನ್ ಮಾಡಿದ್ದಾರೆ ಅವರು ಶೂ ಲೇಸ್ನ. ಆದರೆ ಸಹ ನಾನು ಹಾಕಿದ್ದೀನಿ. ಇದು ಯಾವ ಥರ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ. ವೀಡಿಯೋನ ನೋಡೋದಕ್ಕೆ ತುಂಬ ಧನ್ಯವಾದ. Thank you for watching.